ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಅಭಿಲಾಷ. ಇದು ಅಭಿರುಚಿ ಕನ್ನಡ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ನಾನಿಲ್ಲಿ ಮಂಡೇ ಮಾರ್ನಿಂಗ್ ರುಟೀನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಮಂಡೇ ಟೈಮು ಈ ಥರ ಇಡ್ಲಿ ದೋಸೆ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ನಾನು ಇಡ್ಲಿ ಮಾಡೋಣ ಅಂತ ಹೇಳಿ ಭಾನುವಾರ ನೈಟೇ ನಾನು ಎಲ್ಲ ಇಡ್ಲಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಂಡೇ ಯಾಕಪ್ಪ ಈ ಥರ ಇಡ್ಲಿ ದೋಸೆ ಚಪಾತಿ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ ಅಂತಂತಂದರೆ ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಇರುತ್ತೆ. ಒಂದೊಂದೇ ಒಂದೊಂದೇ ಹಾಕಿ ತಿಂಡಿ ಎಲ್ರಿಗೂ ಒಬ್ಬೊಬ್ರಿಗೆ ಕೊಡೋದು ಸ್ವಲ್ಪ ಜಾಸ್ತಿ ಕೆಲಸ ಹಿಡಿಯುತ್ತೆ. ಮತ್ತು ಅದಲ್ದಿರ ಮನೆ ಕೆಲಸ, ಪೂಜೆ ಕೆಲಸ ಎಲ್ಲ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಆದಷ್ಟು ಒನ್ ಪಾಟ್ ರೆಸಿಪಿ ಏನಿರುತ್ತೆ ಅದನ್ನು ಮಾಡ್ಕೊತೀನಿ. ಈ ಪಲಾವು, ಬಿಸಿಬೇಳೆಭಾತು ಈ ಥರ ಮಾಡ್ಕೊತೀನಿ. ಈವನ್ ಬಿಸಿಬೇಳೆಭಾತು ಕೂಡ ಅದು ಒಗ್ಗರಣೆ ಎಲ್ಲ ಕೂಡ ಸ್ವಲ್ಪ ಪ್ರೋಸೆಸ್ಸೇ ಇರುತ್ತೆ. ಬಟ್ ಉಪ್ಪಿಟ್ಟು ಈ ಥರ ಎಲ್ಲ ಮಾಡ್ಕೊತೀನಿ. ಕೆಲವೊಂದು ಸಾರಿ ರೈಸ್ ಐಟಮೇ ಬೆಟರ್ ಅಂತಂತ ನನಗನ್ಸುತ್ತೆ ಈ ಥರ ಇಡ್ಲಿ ದೋಸೆಗಿಂತ. ಇನ್ನು ನಾನು ಲಾಸ್ಟ್ ವೀಕೆನ್ನೇ ಒಂದು ಹೂಕೋಸನ್ನ ತೊಗೊಂಡು ಬಂದಿದ್ದೆ. ಅದು ತುಂಬ ದೊಡ್ಡದಾಗಿತ್ತು. ಅದರಲ್ಲಿ ಬೇರೆ ರೆಸಿಪಿನೂ ಮಾಡಿಬಿಟ್ಟು ಇನ್ನೂ ತುಂಬ ಇತ್ತು. ಅದು ಅದರಲ್ಲಿ ಒಂದು ಗ್ರೇವಿ ಥರ ಐಟಮ್ ಮಾಡೋಣ, ಸಾಂಬಾರು ಥರ ಸ್ವಲ್ಪ ಲೈಟಾಗಿ ತೆಳುವಾಗಿ ಮಾಡೋಣ, ಇಡ್ಲಿಗೆ ಚೆನ್ನಾಗಿರುತ್ತೆ ಅಂತಂತ ಅಂದ್ಕೊಳ್ತಾ ಇದ್ದೆ. ಸರಿ ಯಾವಾಗ ಮಾಡೋಣ ಅಂದ್ಕೊಂಡು ಹಿಂಗೆ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಊರಿಗೆ ಹೋಗೋದು ಬರೋದು ಅಥವಾ ಬೇರೆ ಏನಾದರೂ ರೀಸನಿಂದ ಪೋಸ್ಟ್ಪೋನ್ ಆಗ್ತಾಯಿತ್ತು. ನಾಳೆ ಹೇಗಿದ್ದರೂ ಮಂಡೇ ಆದರೂ ಪರವಾಗಿಲ್ಲ ಮಾಡಿಬಿಡೋಣ ಅಂತಂತ ಹೇಳಿ ನಾನು ಮನಸ್ಸು ಮಾಡಿ ಮಂಡೇ ಟೈಮೇ ಇದನ್ನು ಮಾಡಿದ್ದೆ. ನಾವು ಎಷ್ಟೇ ರೂಲ್ಸ್ಗಳು ಮತ್ತು ರುಟೀನ್ಗಳು ಒಂದೇ ಥರ ಇಟ್ಕೊಂಡಿದ್ರು ಕೆಲವೊಂದು ಸರಿ ಈ ಥರ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಅದಕ್ಕೆ ತಕ್ಕನಾಗಿ ಮಾಡ್ಕೊತಾ ಹೋಗಬೇಕು. ಇನ್ನು ನಾನಿಲ್ಲಿ ಗ್ರೇವಿ ಅದು ಸಾಂಬಾರು ಮಾಡೋದಕ್ಕೆ ಇಡ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಮತ್ತು ಹೂಕೋಸು ಇದನ್ನೆಲ್ಲ ಬಾಕ್ಸಲ್ಲಿ ಎತ್ತಿ ಇಟ್ಕೊತಾ ಇದ್ದೀನಿ. ಇಡ್ಲಿ ಚೆನ್ನಾಗಿ ಬೇಯಬೇಕು ಮತ್ತು ಸಾಫ್ಟಾಗಿ ಆಗಬೇಕು ಅಂತಂತ ಹೇಳಿದ್ರೆ ನಾವು ಫಸ್ಟೇ ನೀರನ್ನು ಕಾಯಿಸಿ ಇಟ್ಕೊಂಡು ಅದಾದ ನಂತರ ನಾವು ಏನು ಇಡ್ಲಿನ ಹಾಕೊಂಡಿರ್ತೀವಿ ಪ್ಲೇಟ್ಗಳು ಅದನ್ನು ಇಡಬೇಕು. ಇಲ್ಲ ತಣ್ಣೀರಿಗೇನೆ ಅದನ್ನ ಇಟ್ಬಿಟ್ರೆ ಒಂಥರ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ. ಕೆಲವೊಂದು ವಿಷಯಗಳು ಈ ಥರ ತುಂಬ ಸಿಂಪಲ್ ಆಗಿರುತ್ತೆ, ಆದರೆ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಅಡುಗೆ ಮನೆಗೆ ಯಾವತ್ತೂ ಹೋಗದಿರೋರು ಇಡ್ಲಿ ಏನು ಮಹಾ ಮಾಮೂಲಿ ಮಾಡಿಬಿಡ್ಬೋದು, ಬ್ಯಾಟರ್ ಹಾಕಿ ಇಟ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ಆಗ್ಬಿಡ್ತು, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಬಟ್ ಅದಾದಮೇಲೆ ಗೊತ್ತಾಯಿತು ಯಾಕೆ ಇಡ್ಲಿಗಳು ಆ ಥರ ಕೆಳಗಡೆ ಪ್ಲೇಟ್ಗಳು ಗಟ್ಟಿಯಾಗಿರುತ್ತೆ ಅಥವಾ ನೀರು ನೀರು ಥರ ಆಗಿರುತ್ತೆ ಅಂತಂತ ಹೇಳಿ ನಾನು ಯೋಚನೆ ಮಾಡ್ತಿದ್ದೆ. ಆವಾಗ ನಮ್ಮ ಅತ್ತೆಯವ್ರು ಹೇಳಿದ್ರು ಈ ಥರ ಆಗುತ್ತೆ, ಸ್ವಲ್ಪ ನೀರನ್ನ ಬಿಸಿ ಮಾಡಿ ಅದಾದ ನಂತರ ಕಾದಾದ ನಂತರ ನಾವು ಇಡ್ಲಿ ಪ್ಲೇಟ್ನ ಇಟ್ಟಾಗ ನೀಟಾಗಿ ಬೇಯ್ದುಕೊಳ್ಳುತ್ತೆ ಅಂತಂತ ಹೇಳಿದರು. ಈ ಅಡುಗೆ ಮಾಡೋ ವಿಚಾರದಲ್ಲಿ ಎಷ್ಟೊಂದು ವಿಷಯಗಳು ಈ ಥರನೇ ಸಣ್ಣ ಸಣ್ಣ ಟಿಪ್ಗಳು ಎಷ್ಟೊಂದು ಯೂಸ್ಫುಲ್ ಆಗಿರ್ತವೆ ಅಂತಂತಂದರೆ ನಮ್ಗೆ ಗೊತ್ತೇ ಇರೋದಿಲ್ಲ, ಇದರಿಂದ ಈ ಥರನೂ ಆಗುತ್ತೆ ಅಂತಂತ ಹೇಳಿ ಮಾಡ್ತಾ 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 ನಮಗೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಇನ್ನು ಇಡ್ಲಿನ ಬೇಯೋದಕ್ಕೆ ಅಂತ ಇಟ್ಬಿಟ್ಟು ನಾನು ಹೂಕೋಸು ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಹೂಕೋಸಿನ ಜೊತೆ ನಾನಿಲ್ಲಿ ತೊಗರಿಕಾಯಿನ ಹಾಕೊತಾ ಇದ್ದೀನಿ. ಹಸಿ ತೊಗರಿಕಾಳು ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ನಾನು ಸಾಂಬಾರು ಮಾಡ್ತಾ ಇದ್ದೀನಿ. ಇದು ತೊಗರಿಕಾಯಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆಗೇನೆ ಸಿಗುತ್ತೆ. ಸೊ ನಾನು ತೊಗರಿಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ತರಕಾರಿನೂ ಕೂಡ ಹಾಕೋಬೋದು. ನಾನು ಯಾವುದು ಇಲ್ಲಿ ತರಕಾರಿನ ಹಾಕೊತಾ ಇಲ್ಲ, ಬರೀ ಕಾಳು ಮತ್ತು ಹೂಕೋಸು ಹಾಕಿ ನಾನು ಮಾಡ್ಕೊಂಡಿದ್ದೆ. ಹೂಕೋಸು ಕಾಳು ಇದನ್ನೆಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಕ್ಲೀನ್ ಅಂತಂತಂದರೆ ಸೂಪರ್ ಕ್ಲೀನ್ ಏನು ಮಾಡಿರಲಿಲ್ಲ, ರ್ಯಾಂಡಮ್ ಆಗಿ ನನಗೆ ಎಷ್ಟು ಆಗುತ್ತೆ ಅಷ್ಟು ನೀಟಾಗಿ ಮಾಡಿಟ್ಕೊಂಡಿದ್ದೆ. ಈಗ ಹೂಕೋಸು ಒಂದೇ ಕೋಸನ್ನ ನಾನು ಫ್ರಿಜ್ಗೆ ಇಡೋದಿಲ್ಲ, ಹಾಗೇನೇ ಕಾಳುಗಳು ಸಹ ಹಾಗೇನೆ ಬಿಡಿಸ್ಬಿಟ್ಟು ಒಂದು ಬಾಕ್ಸ್ಗೆ ಇಟ್ಕೊಂಡಿದ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಎತ್ಕೊಂಡು ಅಡುಗೆ ಮಾಡ್ಬೋದು. ಅದು ಬೆಳಿಗ್ಗೆ ಟೈಮು ನಾವು ಕಾಳು ಬಿಡಿಸ್ಕೊಂಡು ಈ ಥರ ಹೂಕೋಸು ಬಿಡಿಸ್ಕೊಂಡು ನಾವು ಅಡುಗೆ ಮಾಡೋದಕ್ಕಾಗೋದಿಲ್ಲ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಕೂಡ ನಾನು ಎಲೆ ಎಲ್ಲ ಅಷ್ಟೇ ಬಿಡಿಸಿ ಇಟ್ಕೊಂಡಿರ್ತೀನಿ, ಬೇರೆಲ್ಲ ತೆಗ್ದಾಕಿಟ್ಟಿರ್ತೀನಿ. ತೊಳೆದೆಲ್ಲ ಆರಿಸಿ ಆ ಥರ ಇಡೋದಕ್ಕೆ ಹೋಗೋದಿಲ್ಲ, ಹಾಗೆ ಬೇರನ್ನ ತೆಗ್ದ್ಬಿಟ್ಟಿಟ್ರೆ ನಮಗೆ ಬೇಕಾದಾಗ ತೊಳೆದಾಕು. ಇನ್ನು ಇಲ್ಲಿ ನಾನು ಹೂಕೋಸನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅದು ತುಂಬ ದಪ್ಪ ದಪ್ಪದಾಗಿ ನಾನು ಫಸ್ಟು ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಎರಡೆರಡು ಪೀಸ್ ಮಾಡಿ ಇಟ್ಕೊತಾ ಇದ್ದೀನಿ. ಹೂಕೋಸನ್ನ ನಾವು ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಾಗಲ್ಲ, ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಬೇಯಿಸ್ಕೊಂಡು ಅದಾದ ನಂತರ ಯೂಸ್ ಮಾಡಬೇಕು. ಯಾಕೆ ಅಂತಂತ ಹೇಳಿದ್ರೆ ಸಣ್ಣ ಸಣ್ಣ ಹುಳ ಇರ್ತವೆ ಅಂತಂತ ಹೇಳ್ತಾರೆ. ನಾನು ಇದುವರೆಗೂ ನೋಡಿಲ್ಲ, ಬಟ್ ಅದರಲ್ಲಿ ಹುಳ ಇರುತ್ತೆ, ನಾನು ವೀಡಿಯೋದಲ್ಲೆಲ್ಲ ನೋಡಿದ್ದೀನಿ. ಅದು ನೋಡಿಬಿಟ್ರೆ ಹೂಕೋಸು ತಿನ್ನಲೇಬಾರ್ದು ಅಂತಂತ ಅನಿಸುತ್ತೆ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗ ತುಂಬ ಗಲಾಟೆ ಮಾಡ್ತಾ ಇದ್ದಾನೆ. ನಾನು ಎಷ್ಟು ಸ್ಟಾಪ್ ಮಾಡಿದ್ರೂ ಕೂಡ ಅವನು ಅದೇ ಥರ ಮಾಡ್ತಾ ಇದ್ದಾನೆ. ಸರಿ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡೋದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಥರ ರೀಸನ್ಗಳಿಂದನೇ ನಾನು ವೀಡಿಯೋಗಳನ್ನ ಕರೆಕ್ಟ್ ಟೈಮ್ಗೆ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಇವತ್ತೇ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು ವಿಡಿಯೋ ಎಲ್ಲ ಎಡಿಟ್ ಮಾಡ್ಕೊಂಡಿರ್ತೀನಿ, ಬಟ್ ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ, ಏನೋ ಒಂದು ಪ್ರಾಬ್ಲಮ್ ಬಂದುಬಿಡುತ್ತೆ. ಸೊ ಹಾಗೆ ಹಾಗೆ ಲೇಟಾಗಿ ಆ ವಿಡಿಯೋನೇ ಹಳೇದಾಗ್ಬಿಟ್ಟಿರುತ್ತೆ ನಾನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ. ಕೆಲವೊಂದು ವಿಡಿಯೋಗಳು ಹಂಗೆ ಎಷ್ಟೊಂದು ಡಿಲೀಟ್ ಕೂಡ ಮಾಡಿಬಿಟ್ಟಿದ್ದೀನಿ ನಾನು. ಈ ವಿಡಿಯೋ ಸಹ ಹಾಗೇ ಆಯಿತು. ಮಂಡೇ ನಾನು ಮಾರ್ನಿಂಗೇ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಎರಡು ಮೂರು ವೀಡಿಯೋ ಅಷ್ಟೇ ಮಾಡಿದ್ದು, ಅದನ್ನು ನೀಟಾಗಿ ಎಡಿಟ್ ಮಾಡು ಕೂಡ ಇಟ್ಕೊಂಡೆ. ಈವ್ನಿಂಗ್ ಅಷ್ಟರಲ್ಲಿ ನಾನು ಅಪ್ಲೋಡ್ ಮಾಡೋಣ ಒಂದು ಫೋರ್ ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ಅಂತ ಅಂದ್ಕೊಂಡೆ. ಬಟ್ ಅಷ್ಟರಲ್ಲಿ ನನ್ನ ಮಗ ಬಂದ ಸ್ಕೂಲಿಂದ, ನಾನು ವಾಯ್ಸ್ ಓವರ್ ಕೊಡೋದಕ್ಕಾಗೋದಿಲ್ಲ, ನಾನು ಅಪ್ಲೋಡು ಮಾಡೋಕ್ಕಾಗಿಲ್ಲ. ಈ ಥರ ತುಂಬ ಪ್ರಾಬ್ಲಮ್ಸ್ಗಳಾಗ್ತಾ ಇರುತ್ತೆ. ಆದರೂ ಕೂಡ ನಾನು ವೀಡಿಯೋ ಮಾಡೋದನ್ನು ಬಿಡ್ತಾ ಇಲ್ಲ, ಮಾಡ್ತಾನೆ ಇರ್ತೀನಿ. ಕೆಲವೊಂದು ಅಪರೂಪಕ್ಕಾದರೂ ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಇನ್ನು ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಬ್ಯಾಚ್ ಇಡ್ಲಿ ನ ರೆಡಿನೇ ಆಗಿಬಿಡ್ತು, ಬೆಂದಾಗಿತ್ತು. ಅದನ್ನು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆರಾದ್ಮೇಲೆ ನಾವು ಪ್ಲೇಟಿಂದ ತೆಗಿಬೇಕು. ಬಿಸಿದನ್ನೇ ತೆಗಿಯೋಕೆ ಹೋದರೆ ಅದು ಅಲ್ಲೇ ಅರ್ಧ ಇಡ್ಲಿ ಅಂಟ್ಕೊಬಿಡುತ್ತೆ. ಈ ಥರ ಸ್ಟೀಲ್ ಇಡ್ಲಿ ಪ್ಲೇಟ್ಗಳು ಅದು ಬ್ಯಾಟರ್ ಇಡ್ಸೋದೇ ಅದು ಕಡಿಮೆ ಇರುತ್ತೆ. ಇನ್ನು ಅದರಲ್ಲಿ ತೆಗಿಯೋಕೆ ಹೋಗಿ ಇನ್ನೂ ಅರ್ಧ ಆದರೆ ತುಂಬ ಚಿಕ್ಕ ಚಿಕ್ಕ ಇಡ್ಲಿ ಅಂತಂತ ಅನಿಸುತ್ತೆ. ಇನ್ನು ಈ ಥರ ಇಡ್ಲಿ ಪ್ಲೇಟ್ಗಳಿಗೆ ಇಡ್ಲಿ ಅಂಟ್ಕೋಬಾರ್ದು ಅಂತಂತಂದರೆ ಒಂದು ಸಿಲಿಕಾನ್ದು ಮೌಲ್ಡ್ಗಳೇ ಬರ್ತಾ ಇದೆ, ಅದನ್ನು ಹಾಕ್ಕೊಂಡು ನಾವು ಇಡ್ಲಿ ಮಾಡ್ಕೋಬೋದು. ನನಗೆ ಅದು ಇಷ್ಟ ಆಗೋದಿಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡಿರೋ ಥರ ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೆ ನಾನು ಅದನ್ನೆಲ್ಲ ತಗೊಳ್ಳೋದಕ್ಕೆ ಹೋಗಿಲ್ಲ. ಬಟ್ ನೋಡಿದ್ದೀನಿ, ಆರಾಮಾಗಿ ಬರುತ್ತೆ. ನಾವು ಏನು ಈ ಇಡ್ಲಿ ಪ್ಲೇಟಿಂದ ತೆಗಿಬೇಕಾದ್ರೆ ಸ್ವಲ್ಪ ಉಳ್ಕೊಳ್ಳೋದು, ಇನ್ನು ಸ್ವಲ್ಪ ತೆಗಿಯೋಕ್ಕಾಗದೇ ಇರೋದು ಆ ಥರ ಆಗುತ್ತೆ. ಆ ಥರ ಏನೂ ಆಗೋದಿಲ್ಲ, ಆರಾಮಾಗಿ ಮೌಲ್ಡಿಂದ ತೆಗಿಬೋದು. ಬಟ್ ಸಿಲಿಕಾನ್ ಅಲ್ವಾ, ನನಗೆ ಇಷ್ಟ ಆಗಿಲ್ಲ. ಅದ್ರ ಬದಲಾಗಿ ನಾವು ನ್ಯಾಚುರಲಾಗಿ ಏನಾದರೂ ಯೂಸ್ ಮಾಡ್ತೀವಿ ಅಂತಂತ ಹೇಳಿದ್ರೆ ಈ ಬಾಳೆ ಎಲೆನ ನಾವು ನೀಟಾಗಿ ಕಟ್ ಮಾಡಿ ಹಾಕೋಬೋದು. ಇಲ್ಲ ಅಂತಂತಂದರೆ ಕಾಟನ್ ಬಿಳಿ ಬಟ್ಟೆ ಇರುತ್ತಲ್ಲ, ಅದನ್ನು ಹಾಕೋಬೋದು. ಅದನ್ನೇನು ನಾನು ಮಾಡ್ಕೊಂಡಿಲ್ಲ ಸದ್ಯಕ್ಕೆ. ಬಾಳೆ ಎಲೆ ಅಂತೂ ಸಿಗೋದಿಲ್ಲ, ರೇರ್ ಸಿಗೋದು. ನಾವು ಇಡ್ಲಿ ಮಾಡಬೇಕು ಅಂತಂತಂದರೆ ಆ ಟೈಮ್ಗೆ ನಮಗೆ ಬಾಳೆ ಎಲೆ ಸಿಗೋದಿಲ್ಲ. ಇದ್ದಾಗ ಹಾಕೊಬೋದು, ಇಲ್ಲ ಅಂತಂತಂದರೆ ಹೀಗೇನೆ ಮಾಡ್ಕೊಳ್ಳೋದು ಬೆಟರು. ಆ ಮೌಲ್ಡಿಗಿಂತ ಸ್ವಲ್ಪ ವೇಸ್ಟ್ ಆದರೂ ಪರವಾಗಿಲ್ಲ, ಈ ಥರನೇ ಮಾಡ್ಕೊಳ್ಳೋದು ಬೆಟರು ಅಂತ ನನಗನ್ಸುತ್ತೆ. ಇನ್ನು ಒಂದು ಬ್ಯಾಚ್ ಇಡ್ಲಿ ಕೂಡ ರೆಡಿಯಾಗಿತ್ತು. ಹಾಗೆ ಸಂಚಿತದ್ದು ಸ್ನಾನ ಎಲ್ಲ ಮುಗಿಸಿತ್ತು. ರಾಘವ್ ಅವರೇ ಸ್ನಾನ ಎಲ್ಲ ಮಾಡಿ ಮುಗಿಸಿದ್ರು. ಸರಿ, ಅವ್ನು ರೆಡಿಯಾಗಿದ್ದಾನೆ, ಅವನಿಗೆ ತಿಂಡಿ ಕೊಟ್ಬಿಡೋಣ ಅಂತ ಹೇಳಿ ಇಲ್ಲಿ ನಾನು ಇಡ್ಲಿಗೆ ತುಪ್ಪ ಹಾಕಿ ಕೊಡ್ತಾ ಇದ್ದೀನಿ. ಹೇಗಿದ್ರು ಅವನು ಈ ಥರ ಸಾಂಬಾರು ಗ್ರೇವಿ ಏನ್ರಲ್ಲೂ ತಿನ್ನೋದಿಲ್ಲ, ತುಪ್ಪ ಹಾಕಿ ಕೊಡೋಣ ಅಂತ ಹೇಳಿ ಹಾಕಿ ತೊಗೊಂಡೋಗಿ ಕೊಟ್ಟೆ. ಬಟ್ ಅವನು ಇಡ್ಲಿ ತಿನ್ನೋದಕ್ಕೆ ಇಷ್ಟಪಟ್ಟಿಲ್ಲ, ಇಡ್ಲಿ ತಿನ್ನೋದಿಲ್ಲ ಅಂತ ಹೇಳಿ ಆಟ ಮಾಡ್ತಾ ಇದ್ದ. ಅವನು ಸೆಲೆಕ್ಟೆಡ್ ಈ ಊಟ ಮಾತ್ರ ಮಾಡ್ತಾನೆ, ಅವನಿಗೆ ಇಷ್ಟ ಆಗೋದು. ಅದರಲ್ಲೂ ಸ್ಪೆಷಲಿ ಈ ಚಪಾತಿ ದೋಸೆ ಅಂತ ಐಟಮ್ ಮಾತ್ರ ಜಾಸ್ತಿ ತಿಂತಾನೆ. ಇಡ್ಲಿ, ಅನ್ನ, ಪೊಂಗಲ್ಲು ಇದನ್ನೆಲ್ಲ ತಿನ್ನೋದೇ ಇಲ್ಲ, ಖಾರ ಐಟಮ್ ಅಂತೂ ಮುಟ್ಟೋದೇ ಇಲ್ಲ. ಸರಿ ಅಂತ ಹೇಳಿ ನಾನು ಬಂದು ಮತ್ತೆ ದೋಸೆ ಹಾಕ್ತಾ ಇದ್ದೀನಿ. ಒಂದೆರಡು ದೋಸೆ ಹಾಕಿ ಕೊಟ್ಬಿಟ್ಟು ಬಾಕ್ಸಿಗೆ ಇಡ್ಲಿ ಹಾಕಿ ಕೊಟ್ಟು ಕಳಗಿಸೋಣ, ಅಲ್ಲಿ ತಿಂತಾನೆ ಅಂತ ಅಂದ್ಕೊಂಡು ನಾನು ಇಡ್ಲಿನ ಬಾಕ್ಸಿಗೆ ಹಾಕಿದ್ದೆ. ಲಾಸ್ಟ್ ಟೈಮ್ ಇಡ್ಲಿ ಮಾಡಿದಾಗ ನಾನು ಬಾಕ್ಸಿಗೆ ಹಾಕಿ ಕೊಟ್ಟು ಕಳಗಿಸಿದ್ದೆ, ಒಂದು ನಾಲ್ಕೈದು ಹಾಕಿದ್ದೆ, ಅದನ್ನು ಪೂರ್ತಿ ಖಾಲಿ ಮಾಡ್ಕೊಂಡು ಬಂದಿದ್ದ. ನಾನು ಖುಷಿಯಾಗಿಬಿಡ್ತು, ಇಡ್ಲಿ ತಿಂತಾನಲ್ಲ ಅಂತ ಹೇಳಿ ಇವತ್ತು ತಿಂಡಿಗೇನೆ ತೊಗೊಂಡೋಗಿ ಕೊಟ್ಟರೆ ಬೇಡ ನನಗೆ ಅಂತ ಅಳ್ತಾ ಇದ್ದ. ಸರಿ ಅಂತ ಹೇಳಿ ಅವನಿಗೆ ದೋಸೆ ಮಾಡಿಬಿಟ್ಟು ಬಾಕ್ಸಿಗೆ ಇಡ್ಲಿ ಹಾಕಿದ್ದೆ. ಬಟ್ ಅವತ್ತು ಇಡ್ಲಿ ಅವ್ನು ತಿಂದಿಲ್ಲ, ಹಾಗೆ ವಾಪಸ್ ತೊಗೊಂಡು ಬಂದಿದ್ದ. ಯಾವಾಗ ಏನು ತಿಂತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಬಟ್ ದೋಸೆ ಚಪಾತಿ ಮಾತ್ರ ಹಾಕಿದ್ದನ್ನು ಪೂರ್ತಿ ಖಾಲಿ ಮಾಡ್ಕೊ ಬರ್ತಾನೆ. ಹಾಗಂತ ಹೇಳಿ ಯಾವಾಗಲೂ ದೋಸೆ ಚಪಾತಿನೇ ಮಾಡಿ ಕೊಟ್ಟು ಕಳಗಿಸೋಕ್ಕಾಗೋದಿಲ್ಲ. ಯಾಕೆಂತಂದರೆ ತುಂಬ ಎಣ್ಣೆ ಎಲ್ಲ ಹಾಕಿರ್ತೀವಿ, ಅದೇ ಡೈಲಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಹಾಗೆ ಅವನು ಬೇರೆ ಊಟ ತಿನ್ನೋದನ್ನು ಬಿಟ್ಟೇ ಬಿಡ್ತಾನೆ ಅಂತ ಹೇಳಿ ಈ ಥರ ರ್ಯಾಂಡಮಾಗಿ ಹಾಕ್ತಾ ಇರ್ತೀನಿ ನಾನು, ಹೆಂಗಾದರೂ ವಾಪಸ್ ತರಲಿ, ಒಟ್ಟಿನಲ್ಲಿ ಫ್ರೆಂಡ್ ನೋಡ್ಬಿಟ್ಟು ಅಟ್ಲೀಸ್ಟ್ ತಿನ್ನೋಕ್ಕಾದ್ರೂ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹಾಕ್ತಾ ಇರ್ತೀನಿ. ದೋಸೆ ಅವನಿಗೆ ತಿನ್ನೋದಕ್ಕೆ ಕೊಟ್ಬಿಟ್ಟು ಬಂದು ಇಲ್ಲಿ ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ತೆಂಗಿನಕಾಯಿನ ನಾನು ಈ ಥರ ಪೀಸ್ ಪೀಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕೊಂಡು ಬಿಟ್ಟಿರ್ತೀನಿ, ಸ್ವಲ್ಪ ತುರಿದ್ಬಿಟ್ಟು ಕೂಡ ಇಟ್ಕೊಂಡಿರ್ತೀನಿ. ಪಲ್ಯಗಳು ಇದಕ್ಕೆಲ್ಲ ತುರಿದಿದ್ದನ್ನು ಯೂಸ್ ಮಾಡ್ತೀನಿ. ಈ ಥರ ಏನಾದ್ರು ರುಬ್ಕೊಳ್ಳೋಕ್ಕಂತಂದರೆ ಈಸಿ ಆಗುತ್ತೆ ಅಂತ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನೇ ಹಾಕ್ಕೊಂಡು ರುಬ್ಕೊತೀನಿ. ಹಾಗೆ ಸೈಡಲ್ಲಿ ಅವ್ನ ಲಂಚ್ ಬಾಕ್ಸು ಮತ್ತು ವಾಟರ್ ಬಾಟಲ್ ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಇದು ಹೇಗಾಗುತ್ತೆ ಅಂತಂತಂದರೆ ಮಾರ್ನಿಂಗ್ ಟೈಮು ಅವನಿಗೆ ರೆಡಿ ಮಾಡಬೇಕು, ಅವನನ್ನು ಸ್ಕೂಲಿಗೆ ಕಳಿಸ್ಬೇಕು, ಹಾಗೆ ನಮಗೆ ತಿಂಡಿ ಕೂಡ ರೆಡಿ ಮಾಡ್ಕೋಬೇಕು ಅಂತ ಇರುತ್ತಲ್ಲ, ತುಂಬ ಕೆಲಸಗಳಿರುತ್ತೆ, ಕನ್ಫ್ಯೂಸ್ ಆಗುತ್ತೆ, ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಅಂತ ಗೊತ್ತಾಗಲ್ಲ. ಮಧ್ಯೆ ಮಧ್ಯೆ ಯಾವ್ದ್ಯಾವ್ದು ನೆನಪು ಬರುತ್ತೆ ಅದನ್ನು ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಬಾಕ್ಸಿಗೆ ಇಡ್ಲಿ ಹಾಕೋಣ ಅಂತ ಹೇಳಿ ಇಡ್ಲಿ ಹಾಕ್ತಾ ಇದ್ದೀನಿ. ಇಡ್ಲಿಗೆ ನಾನು ಗ್ರೇವಿ ಅಥವಾ ಚಟ್ನಿ ಏನೂ ಹಾಕೋದಿಲ್ಲ, ಅವನಿಗೆ ತುಪ್ಪ ಹಾಕ್ಕೊಟ್ಟು ಕಳಗಿಸ್ತೀನಿ. ಚಟ್ನಿ ಅಥವಾ ಗ್ರೇವಿ ಹಾಕಿದ್ರೆ ಅವ್ನು ತಿನ್ನೋದಿಲ್ಲ.
ಇವತ್ತು ನಾನು ತುಪ್ಪ ಹಾಕಿದರೂ ಕೂಡ ಅವನು ತಿಂದಿಲ್ಲ, ವಾಪಸ್ ತೊಗೊಂಡು ಬಂದಿದ್ದ. ಅವನೇನಾದರೂ ಬಾಕ್ಸ್ ಖಾಲಿ ಮಾಡ್ಕೊಂಬಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಈ ಥರ ಏನಾದರೂ ತಿಂದಿರ ಬಂದರೆ ಬಾಕ್ಸ್ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಒಂದೊಂದು ಸರಿ ಒಂದೊಂದು ಥರ ಐಡಿಯಾ ಬರುತ್ತೆ ತಲೆಗೆ. ಅವ್ನು ಏನು ತಿಂತಾನೆ ಅದನ್ನು ಮಾತ್ರ ಹಾಕಿ ಕೊಟ್ಟು ಕಳುಹಿಸ್ಬೇಕು, ಇಲ್ಲ ಅಂತಂತಂದರೆ ಅವ್ನು ತಿನ್ನೋದಿಲ್ಲ. ಇನ್ನೊಂದು ಸರಿ ಅಂತನ್ಸುತ್ತೆ ಫ್ರೆಂಡ್ಸ್ಗಳ ಜೊತೆ ತಿಂತಾನೆ, ಸ್ವಲ್ಪ ರೂಢಿ ಆಗ್ತಾನೆ. ಅವ್ರು ತಿನ್ನಬೇಕಾದ್ರೆ ತನ್ನ ಬಾಕ್ಸಲ್ಲಿ ಏನಿರುತ್ತೆ ಅದನ್ನು ತಿನ್ನೋಕ್ಕೆ ಟ್ರೈ ಮಾಡ್ತಾನೆ ಅಂತ ಅಂದ್ಕೊಂಡು ಹಾಕ್ತೀನಿ. ಕೆಲವೊಂದು ಸರಿ ಕೆಲವೊಂದು ಒಪಿನಿಯನ್ ನನಗೆ ಚೇಂಜ್ ಆಗ್ತಾ ಇರುತ್ತೆ. ಒಟ್ನಲ್ಲಿ ಆ ಸಿಚುವೇಶನ್ಗೆ ಏನು ಅನಿಸುತ್ತೆ ಅದನ್ನು ಮಾಡ್ತಾ ಇರ್ತೀನಿ ನಾನು. ಇನ್ನು ನಾನು ಅವನು ಹೋಮ್ವರ್ಕ್ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೆ, ಅವನಿಗೆ ಹೋಮ್ವರ್ಕ್ ಮಾಡಿಸಿದ್ದೀನ ಇಲ್ವಾ ಅಂತ ಹೇಳಿ. ಲಾಸ್ಟ್ ಫ್ರೈಡೇ ಕೊಟ್ಟಿದ್ರು ಅದನ್ನು, ಅವರಪ್ಪ ಮಾಡಿಸಿದ್ರು. ನಾನೊಂದ್ಸರಿ ಚೆಕ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಒಂದು ಪೇಜ್ ಏನೋ ಬಿಟ್ಟಿರಲಿಲ್ಲ, ಡಿಫ್ರೆನ್ಸಸ್ ಏನೋ ಇತ್ತು. ಅದನ್ನು ಜಸ್ಟ್ ರೌಂಡ್ ಮಾರ್ಕ್ ಮಾಡಬೇಕಾಗಿತ್ತು, ಅದನ್ನು ಮಾಡ್ಸೋಣ ಅಂತ ಹೇಳಿ ಎತ್ತಿಟ್ಕೊತಾ ಇದ್ದೆ. ಈ ಹೋಮ್ವರ್ಕ್ ಮಾಡೋ ವಿಷಯದಲ್ಲಿ ಪರವಾಗಿಲ್ಲ, ಮೊದಲಿಗಿಂತ ಬೆಟರಾಗಿ ಮಾಡ್ತಾನೆ. ಮೊದಲೆಲ್ಲ ತುಂಬ ಹಿಂಸೆ ಮಾಡಬೇಕಾಗಿತ್ತು, ಇವಾಗ ಆ ಥರ ಏನಿಲ್ಲ. ಒಂದು ನಾಲ್ಕು ಸರಿ ಹೇಳಿದ್ರೆ ಆರಾಮಾಗಿ ಕುತ್ಕೊಂಡು ಅವನೇ ಮಾಡಿಬಿಡ್ತಾನೆ. ಅದರಲ್ಲೂ ಈ ಮ್ಯಾಚ್ the following ಅಥವಾ ರೌಂಡ್ ಮಾರ್ಕು ಈ ಥರ ಹೋಮ್ವರ್ಕ್ ಇದ್ದರೆ ಆರಾಮಾಗಿ ಮಾಡಿಬಿಡ್ತಾನೆ. ಕಲರಿಂಗು, ಆಲ್ಫಾಬೆಟ್ಸು, ನಂಬರ್ಸು ಬರಿಬೇಕಾದ್ರೆ ಸ್ವಲ್ಪ ಕಷ್ಟಪಡ್ತಾನೆ, ಬರೆಯಲ್ಲ, ನೀ ಕೈ ಹಿಡ್ಕೊಂಡು ಬರ್ಸು ಅಂತಂತ ಹೇಳ್ತಾನೆ. ಇನ್ನು ನಾನಿಲ್ಲಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಕಾಯಿ ರುಬ್ಬಿಟ್ಕೊಂಡಿದ್ದೆ ನಾನು, ಅದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ. ಸೊ ಹಾಗಾಗಿ ನಾನು ಫ್ರಿಜ್ಗೆ ಎತ್ತಿಟ್ಕೊಂಡಿದ್ದೀನಿ. ಫ್ರಿಜ್ಗೆ ಎತ್ತಿಟ್ಕೊಂಡಾಗ ಸ್ವಲ್ಪ ಡ್ಯೂರೇಷನ್ ಒಂದು ಫಿಫ್ಟೀನ್ ಡೇಸ್ ಆರಾಮಾಗಿ ನಾವು ಟೊಮೊಟೊನ ಯೂಸ್ ಮಾಡ್ಬೋದು. ಇಲ್ಲ ಅಂತಂತಂದರೆ ಹೊರಗಡೆ ಇದ್ದರೆ ಕೊಳ್ತೋಗುತ್ತೆ ಅದು. ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಟೊಮೊಟೊ ರೇಟು ಕೂಡ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ರೇಟ್ ಸ್ವಲ್ಪ ಕ ಜಾಸ್ತಿ ಆಯ್ತಾ ಇದ್ದಾಗಲೇ ಒಂದು ಒಂದೂವರೆ ಒಂದು ಕೆ ಜಿ ಆ ಥರ ತೊಗೊಂಡು ಇಟ್ಕೊಂಡ್ಬಿಟ್ರೆ ಫಿಫ್ಟೀನ್ ಡೇಸ್ ಆರಾಮಾಗಿ ಯಾವುದಕ್ಕೆ ಬೇಕಾದಕ್ಕೆ ಲಿಮಿಟೆಡಾಗಿ ಯೂಸ್ ಮಾಡ್ಕೊಬೋದು. ಅಷ್ಟರಲ್ಲಿ ಕಡಿಮೆ ಆದಾಗ ನಮಗೆ ಬೇಕಾದಷ್ಟು ತೊಗೊಬೋದು ಅಂತ ಹೇಳಿ. ಇನ್ನು ರುಬ್ಕೊಳ್ಳೋದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಧನಿಯಾ ಪೌಡರು, ಸ್ವಲ್ಪ ಕಡಲೆ ಎಲ್ಲನೂ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಕಡಲೆ ಆಪ್ಷನಲ್ಲು, ಕಡಲೆ ಹಾಕೋದ್ರಿಂದ ತಿಕ್ನೆಸ್ ಜಾಸ್ತಿ ಬರುತ್ತೆ. ಆ್ಯಕ್ಚುಲಿ ನಾನು ಆ ಕಡಲೆ ಹಾಕ್ಬಾರ್ದಿತ್ತು, ತುಂಬ ತಿಕ್ನೆಸ್ ಆಗಿಬಿಟ್ಟು ಅದು ಸಾಂಬಾರು ಥರ ಆಗಿಲ್ಲ, ಗ್ರೇವಿ ಥರ ಆಗಿಬಿಡ್ತು. ಇನ್ನು ನಾನು ಚಕ್ಕೆ ಲವಂಗ ಇದನ್ನು ಮರ್ತ್ಕೊಬಿಟ್ಟಿದ್ದೆ ಹಾಕೊಳ್ಳೋದು ಅಂತ ಹೇಳಿ ಸ್ವಲ್ಪ ಅರ್ಧ ಗ್ರೈಂಡ್ ಆದಮೇಲೆ ಅದಕ್ಕೇ ನಾನು ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಮತ್ತೆ ರುಬ್ಕೊತಾ ಇದ್ದೀನಿ. ಸಮ್ಟೈಮ್ಸ್ ಈ ಥರ ಆಗುತ್ತೆ, ಮಲ್ಟಿ ಟಾಸ್ಕ್ ಮಾಡ್ತಾ ಇರ್ತೀವಿ, ಅದು ಮಾಡಿ ಇದು ಮಾಡಿ, ಆ ಕಡೆ ಹೋಗಿ ಈ ಕಡೆ ಬರುವಷ್ಟರಲ್ಲಿ ಒಂದೇನೋ ಮರ್ತ್ಕೊಂಡು ಬಿಟ್ಟಿರ್ತೀವಿ. ಇನ್ನು ನಾನು ಈ ಕಡೆ ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಲ್ಲಿ ಸಂಚಿತ್ ಕೂಡ ದೋಸೆ ತಿಂತಾ ಇದ್ದ. ಅವನು ದೋಸೆ ಎಲ್ಲ ಆರಾಮಾಗಿ ಅವನೇ ಎತ್ಕೊಂಡು ತಿಂತಾನೆ.
ಹ್ಮ್ ಅದು ದೊಡ್ಡದು ಬೇಡ, ಚಿಕ್ಕದು.
ಎತ್ಕೊಂಡು ತಿನ್ನು.
ಹ್ಮ್, ಅದು ಬೇಡ, ಅದು ಬೇಡ, ಅದು ಚಿಕ್ಕದಷ್ಟೇ. ದೊಡ್ಡದಿದ್ಯಾ?
ಇನ್ನು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು. ಸಂಚಿತ್ತು ಸ್ಕೂಲ್ ಕಳ್ಸೋದು ಒಂದೇ ಬಾಕಿ ಆಗಿತ್ತು. ಸರಿ, ಅವ್ನು ತಿಂದಾದ್ಮೇಲೆ ಕಳಿಸಿದ್ರಾಯ್ತು ಅಂತ ಹೇಳಿ ಈ ಕಡೆ ನಾನು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಅದಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ನಂತರ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ನಾನು ಕಾಳು ಆವಾಗಲೇ ಏನು ತೆಗೆದಿಟ್ಕೊಂಡಿದ್ದೆ ಅದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಕಾಳನ್ನ ನಾನು ಸಪ್ರೇಟ್ ಬೇಯಿಸ್ಕೊಂಡಿಲ್ಲ, ಡೈರೆಕ್ಟ್ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಇದು ಹಸಿ ಕಾಳಾಗಿರೋದ್ರಿಂದ ಆರಾಮಾಗಿ ನಾವು ಒಗ್ಗರಣೆಯಲ್ಲೇ ಬೇಯಿಸ್ಕೊಬೋದು. ಬೇರೆ ಯಾವುದಾದ್ರೂ ಒಣಗಿರೋ ಕಾಳು ಹಾಕ್ಕೊಂಡು ಈ ಥರ ಏನಾದರೂ ಸಾಂಬಾರು ಅಥವಾ ಏನಾದರೂ ಮಾಡ್ತೀವಿ ಅಂತಂದರೆ ಮೊದಲೇ ನೆನೆಸಿಟ್ಕೊಂಡು ಅದಾದ ನಂತರ ಬೇಯಿಸಿ ಅದಾದಮೇಲೆ ಒಗ್ಗರಣೆಗೆ ಹಾಕೋಬೇಕಾಗುತ್ತೆ. ಇದು ಹಸಿ ಕಾಳು ನಾನು ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಉಪ್ಪು ಹಾಕೊತಾ ಇದ್ದೀನಿ. ಇದು ಅರಳು ಉಪ್ಪು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಇದಕ್ಕೆಲ್ಲ ಸಾಂಬಾರುಗಳಿಗೆಲ್ಲ ಅರಳು ಉಪ್ಪು ಆರಾಮಾಗಿ ಯೂಸ್ ಮಾಡ್ಬೋದು. ಅದನ್ನು ನೀರು ಹಾಕಿ ನಾವು ಬೇಯಿಸೋದ್ರಿಂದ ಕರ್ಗೋಗುತ್ತೆ. ಪಲ್ಯಗಳೇನಾದರೂ ಮಾಡಿದಾಗ ಮಾತ್ರ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡ್ತೀನಿ. ಇನ್ನು ನಾನು ನೆಕ್ಸ್ಟ್ ಇಲ್ಲಿ ಕರಿಬೇವನ್ನ ಹಾಕೊತಾ ಇದ್ದೀನಿ. ಕರಿಬೇವನ್ನ ನಾವು ಈರುಳ್ಳಿ ಜೊತೆನೂ ಹಾಕೋಬೋದು, ಇಲ್ಲ ಕಾಳು ಹಾಕಾದ್ಮೇಲೂ ಕೂಡ ಹಾಕೊಬೋದು. ಅದಾದ ನಂತರ ನಾನು ಏನು ಬೇಯಿಸಿ ಇಟ್ಕೊಂಡಿದ್ದೆ ಹೂಕೋಸು, ಅದನ್ನು ಇಲ್ಲಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಅದನ್ನು ಫ್ರೈ ಮಾಡೋಕೆ ಹಾಕೋವಷ್ಟರಲ್ಲಿ ಸಂಜಿತ್ ಕೂಡ ಹೊರಡೋದಕ್ಕೆ ರೆಡಿಯಾದ. ಸರಿ ಅಂತ ಹೇಳಿ ಅವ್ನ ಬ್ಯಾಗ್ನ ನಾನು ತೊಗೊಂಡೋಗಿ ಕೊಡ್ತಾ ಇದ್ದೆ. ಆ್ಯಕ್ಚುಲಿ ಅವರಪ್ಪ ಇದ್ದಾಗ ಗಾಡಿನಲ್ಲೇ ಕರ್ಕೊಂಡು ಹೋಗ್ತಾರೆ, ಇಲ್ಲ ಅಂದರೆ ನಾನೇ ನಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ವಾಕಬಲ್ ಡಿಸ್ಟೆನ್ಸ್ ಇದೆ. ಇವತ್ತು ಗಾಡಿ ಕೀ ಕಳೆದೋಗಿತ್ತು ಅಂತ ಹೇಳಿ ಅವರಪ್ಪನೂ ಕೂಡ ನಡ್ಸ್ಕೊಂಡೇ ಕರ್ಕೊಂಡು ಹೋದರು. ಪಪ್ಪ ಎಲ್ಲಿ? ಪಪ್ಪ ಇಲ್ಲ, ನಡ್ಕೊಂಡು ಹೋಗಿ, ಗಾಡಿ ಕೀ ಇಲ್ಲ.
ಅಡಿಗೆ.
ಹ್ಞೂ
ಚಿಟ್ಟಿಲು.
ಬಾಯ್ ಕಂದ. ಸಂಚಿತ್ ಬಾಯ್ ಮಾಡೋ. ಕಾಲರ್ ಕಾಲರ್ ಕೆಳಗಡೆ ಇಡ್ಸಿ ಅವನಿಗೆ. ಅವ್ನು ಸ್ಕೂಲ್ಗೆ ಹೊರಡ್ಬೇಕಾದ್ರೆ ಅವನಿಗೆ ಬ್ಯಾಗ್ ಕೊಟ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಬಂದು ಇಲ್ಲಿ ನಾನೇನು ಒಗ್ಗರಣೆ ಕೊಟ್ಟಿದ್ದೆ ಅದಕ್ಕೆ ಆ ಮಸಾಲೆ ಎಲ್ಲ ಹಾಕೊತಾ ಇದ್ದೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕೋಬೇಕು. ಆ್ಯಕ್ಚುಲಿ ನಾನು ಸಾಂಬಾರು ಥರ ಮಾಡಿದೆ, ಅದು ಗ್ರೇವಿ ಥರನೇ ಆಗಿಬಿಡ್ತು. ಸ್ವಲ್ಪ ಜಾಸ್ತಿನೇ ಮಸಾಲೆನ ರುಬ್ಕೊಬಿಟ್ಟಿದ್ದೆ. ನಾವು ರುಬ್ಕೋಬೇಕಾದ್ರೂ ನೋಡ್ಕೊಂಡು ಹಾಕಬೇಕು. ಅದು ಅಲ್ದಿರ ನಾನು ಸ್ವಲ್ಪ ಕಡಲೆ ಕೂಡ ಹಾಕ್ಬಿಟ್ಟಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿನೇ ತಿಕ್ನೆಸ್ ಆಯಿತು. ಇನ್ನು ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕೊಂಡೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ನಾವು ಲಾಸ್ಟಲ್ಲಿ ಆ್ಯಡ್ ಮಾಡೋದ್ರಿಂದ ಅದ್ರ ಫ್ರೇಗ್ರೆನ್ಸ್ ಹಾಗೆ ಉಳಿಯುತ್ತೆ. ಮೊದಲೇ ಹಾಕೊಂಡ್ಬಿಟ್ರೆ ಅದ್ರ ಘಮ ಬರೋದಿಲ್ಲ. ಇನ್ನು ಈ ಕಡೆ ಎರಡನೇ ಬ್ಯಾಚು ಕೂಡ ಇಡ್ಲಿ ರೆಡಿಯಾಗಿತ್ತು. ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ಅಷ್ಟೆಲ್ಲ ಮುಗಿಯೋವಷ್ಟರಲ್ಲಿ ಅಡುಗೆ ಮನೆ ಪರಿಸ್ಥಿತಿ ಈ ರೀತಿ ಇರುತ್ತೆ. ಇಡ್ಲಿ ಮಾಡಿದಾಗ ಆ ಇಡ್ಲಿ ಪ್ಲೇಟ್ಗಳು, ಆ ಕುಕ್ಕರು, ಬೌಲ್ಸು, ಈ ಥರ ತುಂಬ ಪಾತ್ರೆಗಳಾಗಿದ್ವು. ಅದನ್ನೆಲ್ಲ ಒಂದು ಕಡೆ ಸಿಂಕಿಗೆ ಹಾಕೊತಾ ಇದ್ದೀನಿ, ಒಂದೇ ಸರಿ ತೊಳೆಯೋಣ ಅಂತ ಹೇಳಿ.
ಇದಕ್ಕೂ ಮುಂಚೆ ನಾನು ಮಧ್ಯ ಮಧ್ಯ ಒಂದಷ್ಟು ಪಾತ್ರೆಗಳನ್ನ ತೊಳೆದಿಟ್ಟಿದ್ದೆ. ನಮ್ಮ ಅಡುಗೆ ಮನೆ ತುಂಬ ಚಿಕ್ಕದಾಗಿದೆ, ಅದರಲ್ಲೂ ಸಿಂಕ್ ಇನ್ನೂ ಚಿಕ್ಕದಾಗಿದೆ. ಅದರಲ್ಲಿ ಒಂದು ಕುಕ್ಕರ್ ಇಟ್ಟು ನಾಲ್ಕು ಪಾತ್ರೆ ಹಾಕಿದ್ರೆ ತುಂಬೋಗುತ್ತೆ. ಸೊ ಹಾಗಾಗಿ ನಾನು ಅವಾಗವಾಗ ಪಾತ್ರೆನ ತೊಳ್ಕೊತಾ ಇರ್ತೀನಿ. ಇನ್ನು ಪಾತ್ರೆ ತೊಳೆದ್ಬಿಟ್ಟೆ ಒಟ್ಟಿಗೆ ತಿಂಡಿ ತಿನ್ಬೋದಾಗಿತ್ತು. ನಾನು ಬೆಳಗ್ಗೆಯಿಂದ ನಿಂತು ನಿಂತು ಕಾಲು ತುಂಬ ನೋವ್ತಾ ಇತ್ತು. ಸರಿ, ಫಸ್ಟು ತಿಂಡಿ ಹಾಕ್ಕೊಂಡು ತಿನ್ಬಿಡೋಣ, ಅದಾದ ನಂತರ ಪಾತ್ರೆಗಳು ತೊಳೆಯೋಣ ಅಂತ ಹೇಳಿ ಫಸ್ಟು ನಾನು ಇಲ್ಲಿ ಇಡ್ಲಿ ತಿನ್ಬಿಟ್ಟು ಅದಾದ ನಂತರ ಪಾತ್ರೆ ತೊಳ್ಕೊಂಡೆ. ರಾಘವ್ ಅವರು ಅವನನ್ನು ನಡ್ಕೊಂಡು ಕರ್ಕೊಂಡು ಹೋಗಿದ್ರಲ್ಲ, ಸೊ ಲೇಟಾಗಿ ಬಂದರು. ನಾನು ಅಷ್ಟರಲ್ಲಿ ತಿಂಡಿ ತಿನ್ಬಿಡೋಣ ಅಂತ ಹೇಳಿ ನಾನು ಹಾಕ್ಕೊಂಡು ತಿಂಡಿ ಮಾಡಿಕೊಂಡೆ. ಇಡ್ಲಿಗೆ ಸಾಂಬಾರು ಅಥವಾ ಚಟ್ನಿ ಇದ್ರೇ ಸರಿ. ಇದು ಸ್ವಲ್ಪ ಗ್ರೇವಿ ಥರ ಆಗಿತ್ತು. ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ನಾನು ತೆಳು ಥರ ಮಾಡಬೇಕಾಗಿತ್ತು. ಮಾಡಬೇಕಾದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೆ. ಇನ್ನು ನೀರು ಹಾಕಿ ಸಾಂಬಾರು ಥರ ಮಾಡಿ ಅದು ಇನ್ನೂ ಜಾಸ್ತಿ ಆಗುತ್ತೆ ಅಂತಂತ ಹೇಳಿ ಜಾಸ್ತಿ ನೀರು ಹಾಕೋಕೆ ಹೋಗಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ನಾನು ತಿಂಡಿ ತಿನ್ನೋವಷ್ಟರಲ್ಲೇ ಟೆನ್ ಟೆನ್ ತರ್ಟಿ ಆಗಿಬಿಟ್ಟಿತ್ತು. ಮಂಡೇ ಆಲ್ಮೋಸ್ಟ್ ಇದೇ ಥರ ಇರುತ್ತೆ, ತುಂಬ ಕೆಲಸಗಳಿರುತ್ತೆ. ಬೆಳಿಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ ಇದೆಲ್ಲ ಮಾಡಬೇಕಾಗಿರುತ್ತಲ್ಲ, ಸೊ ಹಾಗಾಗಿ ತುಂಬ ಟೈಮ್ ಹಿಡಿಯುತ್ತೆ. ಇನ್ನು ಸಂಚಿತ್ನ ನಾನು ಟ್ವೆಲ್ ತರ್ಟಿ ಹಂಗೆ ಮನೆಗೆ ಕರ್ಕೊಂಡು ಬಂದೆ. ಅದಾದ ನಂತರ ನಾನು ಇಲ್ಲೇ ಪಕ್ಕದಲ್ಲಿ ಒಬ್ಬರು ಆಂಟಿ ಇದ್ದಾರೆ ಐರನ್ ಮಾಡೋರು, ಅವರಿಗೆ ಸ್ವಲ್ಪ ಇಡ್ಲಿ ಕೊಡೋಣ ಅಂತಂತ ಹೇಳಿ ಇಡ್ಲಿ ಮತ್ತು ಗ್ರೇವಿ ಎಲ್ಲ ಹಾಕ್ಬಿಟ್ಟು ಅವನ ಕೈಲಿ ಕೊಟ್ಟು ಕಳಿಸ್ದೆ.
ಆಂಟಿಗೆ ಹ್ಞೂ ಯಾರಿಗೆ ಕೊಡ್ತೀಯ ಹೇಳು? ಆಂಟಿಗೆ. ಹ್ಞೂ
ನಾನು ಹೋಗ್ಬೇಕದು ಗ್ಲಾಸ್ದು ಕೊಟ್ಬಿಟ್ಟು ಬಂದಾದಮೇಲೆ ಸ್ಕೂಲಿಂದ ಒಂದಷ್ಟು ವರ್ಕ್ಶೀಟ್ಸ್ ಎಲ್ಲ ಮನೆಗೆ ಕಳಿಸ್ಕೊಟ್ಟಿದ್ರು.
ಏನಿದು? ಏನಿದು?
ಅದನ್ನೆಲ್ಲ ಅವ್ನು ನನಗೆ ತೋರಿಸ್ತಾ ಇದ್ದ.
ಹ್ಞೂ ನೀನೇ ಮಾಡಿದ್ದ?
ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.
ಎಲ್ಲ ಏನೇನು ಕೊಟ್ಟಿದ್ದಾರೆ ನೋಡೋಣ, ತಗೊಂಬ ಬುಕ್ಸ್ ಎಲ್ಲ. ಏನೇನೋ ಕೊಟ್ಟಿದ್ದಾರ?
ಬರ್ತೀನಿ.
ಇದರಲ್ಲೇನು ಬರೀತೀಯ? ಇದು ಇದು ಕ್ರಾಫ್ಟ್ ಕಂದ ಮಾಡಿರೋದು ನೀನು?
ಬರ್ತೀನಿ.
ಇದೇನೋ ಕ್ರಾಫ್ಟ್ ಮಾಡಿದ್ಯಾ ನೋಡು.
ಇದು ಮಾಡ್ತೀನಿ.
ಇದು ಮಾಡ್ತೀಯ ಈಗ?
ಹಾ.